ನಮಸ್ಕಾರ, Guys on wheels ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಕೋರ್ತಾ ಇದ್ದೇವೆ. ನಮ್ಮ ಚಾನಲ್ನ ಪ್ರಪ್ರಥಮವಾಗಿ ತುಂಬ ವ್ಯೂಸ್ ಪಡೆದುಕೊಂಡಂತಹ ವಿಡಿಯೋ ಮಾಡಿರುವಂಥ ಜಾಗಕ್ಕೆ ಮತ್ತೊಮ್ಮೆ ನಾವು ಬಂದಿದ್ದೇವೆ. ಅವತ್ತು ನಿಮಗೆಲ್ಲರಿಗೂ ತುಂಬ ಖುಷಿ ಕೊಟ್ಟಂತಹ ಒಂದು ವಿಡಿಯೋ, ಕೃಷಿಯಲ್ಲಿ ಸಾಧನೆ ಮಾಡಿದ ಒಬ್ಬ ಇಂಜಿನಿಯರ್ನ ಯಶೋಗಾಥೆಯನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸಿದ್ದೆವು. ಇವತ್ತು ಅವರು ಮಾಡಿರುವಂಥ ಇನ್ನೊಂದು ವಿಶಿಷ್ಟವಾದ ಕೃಷಿ ಪದ್ಧತಿಯನ್ನು ನಿಮಗೆ ಪರಿಚಯಿಸಲಿಕ್ಕೆ ನಾವು ಮತ್ತೊಮ್ಮೆ ಬಂದಿದ್ದೇವೆ. Welcome.
ಧನ್ಯವಾದಗಳು, ಧನ್ಯವಾದಗಳು.
ಈ ಕೃಷಿ ಬಗ್ಗೆ ಇದೊಂದು ನೀವು ಫೋಟೋ ಶೇರ್ ಮಾಡಿದಾಗಲೇ ನನಗೆ ತುಂಬ ಇಂಟ್ರೆಸ್ಟ್ ಅಂತೇಳಿ ಅನ್ನಿಸಿತು. ಈ ಕಾನ್ಸೆಪ್ಟ್ ಬಗ್ಗೆ ನಿಮಗೆ ಹೇಗೆ ಐಡಿಯಾ ಬಂತು?
ಇತ್ತೀಚೆಗೆ ಉಪ್ಪಿನಂಗಡಿ ಸಮೀಪದ ಡಾಕ್ಟರ್ ಸುಪ್ರೀತ್ ಲೋಬೋ ಅವರ ಒಂದು ಔಷಧೀಯ ಸಸ್ಯಗಳ ಕಾರ್ಯಕ್ರಮಕ್ಕೆ ಹೋಗಿದ್ದಾಗ ಅಲ್ಲಿ ಅವರ ತರಕಾರಿಯ ತೋಟವನ್ನು ನೋಡುವಂಥ ಒಂದು ಅವಕಾಶ ಸಿಕ್ತು. ಹಾಗೆ ಅದನ್ನು ನೋಡಿದಾಗ ನನಗೆ ಒಂದು ಈ ಕಾನ್ಸೆಪ್ಟ್ ಬಗ್ಗೆ ಸ್ವಲ್ಪ ಯೋಚನೆ ಬಂತು. ಹಾಗೆ ನಾನು ಅದನ್ನು ಮಾಡಿಸಿಕೊಟ್ಟಂತಹ ಹರಿಕೃಷ್ಣ ಕಾಮತ್, ಸಾವಯವ ಕೃಷಿ ಪರಿವಾರದ ಸದಸ್ಯರು, ಅವರನ್ನು ಸಂಪರ್ಕ ಮಾಡಿದಾಗ ಅವರು ನಾವೇ ಅದನ್ನು ಎಲ್ಲ ಸೆಟಪ್ ಮಾಡಿ ಕೊಡ್ತೇವೆ ಅಂತ ಹೇಳಿದರು. ಹಾಗೆ ಅವರ ಸಾವಯವ ಕೃಷಿ ಪರಿವಾರದ ಕಾನ್ಸೆಪ್ಟ್ ಏನಂತ ಹೇಳಿದರೆ, ನಮ್ಮ ತರಕಾರಿ ನಮ್ಮ ಮನೆ ಅಂಗಳದಲ್ಲಿ, ಈ ಕಾನ್ಸೆಪ್ಟಿನಲ್ಲಿ ಅವರು ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೆ ಒಂದು ವಿಶಿಷ್ಟವಾದ ರೀತಿಯ ಒಂದು ವ್ಯವಸ್ಥೆಗಳನ್ನು, ಯಾಕೆ ಅಂತ ಹೇಳಿದರೆ ಈಗ ಇತ್ತೀಚೆಗೆ ನಮ್ಗೆ ಗೊತ್ತಿದ್ದ ಹಾಗೆ ಎಲ್ಲ ನವಿಲು, ಹಕ್ಕಿ, ಮಂಗ, ಇಲಿ, ಹೆಗ್ಗಣ, ಮೊಲ, ಹೀಗೆ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ನಮಗೆ ಕೃಷಿಯಲ್ಲಿ ಕಾಣ್ತದೆ. ಹಾಗಾಗಿ ಹೆಚ್ಚಿನವರು ಕೃಷಿಯಿಂದ ವಿಮುಖರಾಗ್ತಾ ಇದ್ದಾರೆ. ವಿಷಮುಕ್ತ ತರಕಾರಿಗಳನ್ನು ನಮ್ಮ ಅಡುಗೆ ಮನೆಗೆ ತರಬೇಕು ಅಂತ ಹೇಳಿದರೆ ನಮಗೆ ಬೇಕಾದ ತರಕಾರಿಯನ್ನು ನಾವೇ ಬೆಳ್ಕೊಳ್ಬೇಕು ಅಂತ ಹೇಳೋದು ಕಾನ್ಸೆಪ್ಟು. ಇದನ್ನು ಯಾಕೆ ಮಾಡಬೇಕು ಅಂತ ಹೇಳಿದ್ದಕ್ಕೆ ನಮ್ಮ ಆರೋಗ್ಯ ನಮ್ಮ ಅಂಗೈಯಲ್ಲಿದೆ ಅಂತ ಹೇಳುವ ದೃಷ್ಟಿಯಲ್ಲಿ ನಮ್ಮ ತರಕಾರಿಯನ್ನು ನಾವೇ ನಮ್ಮ ಮನೆ ಅಂಗಳದಲ್ಲಿ ಅಥವಾ ನಮ್ಮ ಟೆರೆಸಿನಲ್ಲಿ ಹೇಗೆ ಬೆಳೆಸ್ಬೋದು, ಅದನ್ನು ಒಂದೇ ತರಕಾರಿ ತಿನ್ನಲಿಕ್ಕೆ ಯಾವಾಗಲೂ ಅಷ್ಟು ರುಚಿ ಅನ್ನಿಸೋದಿಲ್ಲ. ಹಾಗಾಗಿ ವಿವಿಧ ತರಕಾರಿಗಳು ಬೇಕಾಗ್ತದೆ. ಬಾಯಿ ರುಚಿಯ ಬೇರೆ ಬೇರೆ ರೀತಿಯ ತರಕಾರಿಗಳನ್ನು ಯಾವುದೇ ಕೆಮಿಕಲ್ ಸ್ಪ್ರೇ ಇಲ್ಲದೆ, ಕೀಟನಾಶಕಗಳನ್ನು ಬಳಸದೆ ಅಥವಾ ರಾಸಾಯನಿಕ ಗೊಬ್ಬರಗಳನ್ನು ಬಳಸದೆ ಯಾವ ರೀತಿಯಲ್ಲಿ ಸಾವಯವ ರೀತಿಯಲ್ಲಿ ಮಾಡ್ಬೋದು ಅಂತ ಹೇಳುವಂಥದ್ದನ್ನು ನಾವು ಇಲ್ಲಿ ಮಾಡಿದ್ದೇವೆ. ಇದರಲ್ಲಿ ಬೇಸಿಕ್ ಕಾನ್ಸೆಪ್ಟ್ ಇಷ್ಟೇ. ಒಂದು ಲ್ಯಾಂಡ್ ಏರಿಯಾ 30-40 ಅಥವಾ ಅದಕ್ಕಿಂತ ಜಾಸ್ತಿ ಇದ್ದರೆ ಜಾಸ್ತಿ. ಇಲ್ಲಿ ಅದನ್ನು ಒಂದು ರೀತಿಯಲ್ಲಿ ಅರೇಂಜ್ ಮಾಡಬೇಕಾಗ್ತದೆ. ಅರೇಂಜ್ ಮಾಡೋದಂತ ಹೇಳಿದರೆ ಇಲ್ಲಿ ನಾವೇನು ಕಲ್ಲುಗಳನ್ನು ಕಟ್ಟಿ ಒಂದೊಂದು ಬಾಕ್ಸ್ ಟೈಪ್ ಮಾಡಿದ್ದೇವೆ. ಇದನ್ನು ಏರುಮುಡಿ ಪದ್ಧತಿಯಲ್ಲಿ ಥರನೇ ಇದು. ಅಲ್ಲಿ ಮಧ್ಯದಲ್ಲಿ ಇರುವ ಹೋಗುವ ಪ್ಯಾಸೇಜ್ಗಳಿಗೆಲ್ಲ ವೀಡ್ಗಳು ಬರದಾಗೆ ಅದಕ್ಕೆ ವೀಡ್ ಮ್ಯಾಟ್ ಹಾಕಿ ಅದನ್ನು ಒಂದು ಸುಸ್ಥಿತಿಯಲ್ಲಿ ಇಡುವ ಹಾಗೆ ಮತ್ತು ಆರೋಗ್ಯವಂತವಾಗಿ ನಮ್ಮ ತರಕಾರಿ ಬೆಳೆಯುವ ತೋಟ ಆರೋಗ್ಯವಂತವಾಗಿ ಕಂಡ್ರೆ ನಮಗೆ ತಿನ್ನಲಿಕ್ಕೆ ತರಕಾರಿ ಕೂಡ ಆರೋಗ್ಯವಂತವಾಗಿ ಇರ್ತದೆ ಅಂತ ಹೇಳೋದು ಕೂಡ ಒಂದು ಅಷ್ಟೇ ಸತ್ಯ. ಇದರಲ್ಲಿ ನಮಗೆ ಬೇಕಾದ ಎಷ್ಟು ಉದ್ದಾಗಲವನ್ನು ನಾವು ಆಯ್ಕೆ ಮಾಡಿಕೊಳ್ಬೇಕು. ಈಗ ಇದು 30 ಅಡಿ 40 ಅಡಿ ಇದೆ. ಇದಕ್ಕೆ ಬೇಕಾಗುವಂಥ ಸಲಕರಣೆಗಳು ಕಾಂಕ್ರೀಟ್ ಕಂಬಗಳು, ಮತ್ತು ಮೇಲ್ಗಡೆ ಹಾಕಲಿಕ್ಕೆ ಪೈಪು, ಮತ್ತು ಇದರ ಸುತ್ತ ಹಕ್ಕಿಗಳು ಬರದಾಗೆ ಮೀನಿನ ಬಲೆ, ಮತ್ತು ಮೇಲ್ಗಡೆಯಲ್ಲಿ ಈ ದಾರ, ಇದಿಷ್ಟು, ಮತ್ತು ವೀಡ್ ಮ್ಯಾಟ್, ಸ್ವಲ್ಪ ಕೆಂಪು ಕಲ್ಲು, ಇಷ್ಟು ಬೇಕಾಗ್ತದೆ. ನಮಗೆ ಬೇಕಾದ ಸ್ಥಳವನ್ನು ಆಯ್ಕೆ ಮಾಡಿ ಅದರಲ್ಲಿ ಹೀಗೆ ಬೇರೆ ಬೇರೆ ರೀತಿಯ ವಿಭಾಗಗಳನ್ನು ಮಾಡಿಕೊಂಡು ಅದಕ್ಕೆ ಮುರಕಲ್ಲಿನಲ್ಲಿ ಸೈಡಲ್ಲಿ ಕಟ್ಟಿ ಏರುಮುಡಿ ಥರ ಮಾಡಿ ಇದನ್ನು ಇದರ ಅಡಿಯಲ್ಲಿ ಮೊದಲು ಈ ಸೋಗೆಯನ್ನು ಹಾಕಿ, ಸೋಗೆಯ ಮೇಲ್ಗಡೆಗೆ ಮಣ್ಣನ್ನು ಹಾಕಿ, ಅದರ ಮೇಲೆ ಮತ್ತೆ ನಾವು ಸ್ವಲ್ಪ ಗೊಬ್ಬರ ಮತ್ತು ಈ ಸುಡುಮಣ್ಣು, ಮುಖ್ಯವಾಗಿ ಬೇಕಾಗುವಂಥದ್ದು ತರಕಾರಿಗೆ ಸುಡುಮಣ್ಣು, ಇಷ್ಟನ್ನು ಹಾಕಿ ಇದನ್ನು ಒಂದು ಲೆವೆಲ್ ಮಾಡಿ ಈ ಹೋಗುವ ದಾರಿಗಳಿಗೆ ವೀಡ್ ಮ್ಯಾಟ್ಗಳನ್ನು ಹಾಕಿ ಇದನ್ನು ರೆಡಿ ಮಾಡಿರುವಂಥದ್ದು. ಸುತ್ತಲೂ ಈ ಇಲಿಗಳು ಹೆಗ್ಗಣಗಳು ಬರದ ಹಾಗೆ ಕಲ್ಲು ಕಟ್ಟಿ ಅದಕ್ಕೆ ಮೀನಿನ ಬಲೆಯನ್ನು ಈ ಥರ ಸುತ್ತ ಕಟ್ಟಿದರೆ ಹಕ್ಕಿಗಳು ಬಂದು ಇದು ಮಾಡೋದು. ಬರೇ ಸಣ್ಣ ಕಣ್ಣಿನ ಬಲೆ ಕಟ್ಟಿದರೆ ಸಮಸ್ಯೆ ಆಗ್ತದೆ, ಹಾವುಗಳು ಬಂದು ಸಿಕ್ಕಾಕೊಂಡು ಏನಾದರೂ ತೊಂದರೆ ಆಗ್ತದೆ. ಹಾಗಾಗಿ ಸ್ವಲ್ಪ ದೊಡ್ಡ ಕಣ್ಣಿನ ಬಲೆಯನ್ನು ಹಾಕೋದು ಸೂಕ್ತ. ಮೇಲ್ಗಡೆಗೆ ಕೂಡ ಈ ಥರ ನೂಲನ್ನು ಹಾಕಿ ಇದನ್ನು ಬೇರೆ ಬೇರೆ, ಇದೀಗ ಮೂಲಂಗಿ, ಬಸಳೆ, ಬದನೆಕಾಯಿಗಳು, ಹಾಗೆ ಬೇರೆ ಬೇರೆ ತರಕಾರಿ ನಮಗೆ ಬೇಕಾದ ಅಳಸಂಡೆ, ಎಲ್ಲ ರೀತಿಯ ತರಕಾರಿಗಳನ್ನು ಕೂಡ ನಮಗೆ ಇಲ್ಲಿ ಬೇಕಾದಾಗೆ ಇದರಲ್ಲಿ ಹೇಗೆ ಬೇಕೋ ಹಾಗೆ ಇದನ್ನು ರೆಡಿ ಮಾಡಬಹುದು. ಮತ್ತು ಇಲ್ಲಿ ಇರಿಗೇಷನ್ ಸಿಸ್ಟಮ್, ಇದಕ್ಕೆ ಕೂಡ ಇರಿಗೇಷನ್ ಸಿಸ್ಟಮನ್ನು ನಾವು ಸಣ್ಣ ಸ್ಪ್ರಿಂಕ್ಲರ್ಗಳನ್ನು ಹಾಕಿ ತಯಾರು ಮಾಡಿದ್ದೇವೆ. ಅತಿ ಸುಲಭದಲ್ಲಿ ಒಂದು ಗೇಟ್ ವಾಲನ್ನು ತಿರುಗಿದರೆ ಸ್ಪ್ರಿಂಕ್ಲರ್ ರನ್ ಆಗ್ತದೆ. ಬರೇ ಮೇಂಟೆನೆನ್ಸ್ ಇರುವಂಥದ್ದು ಅಂತ ಹೇಳಿದರೆ ಇದರ ಮಧ್ಯೆ ಇರುವಂಥ ಕಳೆಯನ್ನು ಕೀಳುವಂಥದ್ದು, ಮತ್ತು ಅವಶ್ಯಕತೆ ಇದ್ದಲ್ಲಿ ಪೋಷಕಾಂಶಗಳನ್ನು ಕೊಡ್ಬೋದು. ಮತ್ತು ಬೇರೆ ಯಾವುದೇ ವಿಶೇಷವಾದ ತರಕಾರಿಗೆ ನಾವು ಓಪನ್ ಏರಲ್ಲಿ ಏನು ಜಾಗ್ರತೆ ತಗೋಬೇಕು ಅಷ್ಟು ಸಮಸ್ಯೆ ಇಲ್ಲಿ ಇರುವುದಿಲ್ಲ. ಹಾಗಾಗಿ ಸೊಂಪಾಗಿ ಬಂದಿದೆ, ಭಾಳ ಚೆನ್ನಾಗಿ ಗಿಡಗಳು ಆರೋಗ್ಯಕರವಾಗಿ ಬೆಳೆದಿದ್ದಾವೆ. ಹಾಗೆ ಇದನ್ನು ವಿಭಾಗಗಳು ಹೇಗೆ ಬೇಕಾದರೂ ಮಾಡಿಕೊಳ್ಬೋದು. ಮಧ್ಯದಲ್ಲಿ ಓಡಾಡಲಿಕ್ಕೆ ದಾರಿ ಮತ್ತು ಇದಕ್ಕೆ ಮೇಲೆ ಈ ಬಳ್ಳಿಗಳನ್ನು ಮೇಲೆ ಹತ್ತಲಿಕ್ಕೆ ಈ ಥರ ಇದರ ತೆಂಗಿನ ನಾರಿನ ದಾರವನ್ನು ಹೀಗೆ ಕಟ್ಟಿಬಿಟ್ಟರೆ ಅದು ಅದನ್ನು ಏರ್ಕೊಂಡು ಮೇಲಕ್ಕೆ ಹೋಗ್ತದೆ. ಇದು ನೀರು ಪೀರೆ, ಹಾಗೆ ಅಳಸಂಡೆ, ಬೇರೆ ಬೇರೆ ಯಾವ ತರಕಾರಿಗಳನ್ನು ಬೇಕಾದರೂ ನಾವು ಇದರಲ್ಲಿ ನಾವು ನಮಗೆ ಬೇಕಾದ ಹಾಗೆ ಬೆಳೆಸಿಕೊಳ್ಬೋದು. ಪ್ರತಿಯೊಂದು ತರಕಾರಿಗಳಿಗೆ ಕೂಡ ಅದಕ್ಕೆ ಒಂದು ವಿಭಾಗ ಬೇರೆ ಬೇರೆ ಮಾಡಿಟ್ಟರೆ ನಮಗೆ ಭಾಳ ಸುಲಭ ಆಗ್ತದೆ. ಮತ್ತು ನಮಗೆ ಯಾವುದು ಇಷ್ಟ ಅದನ್ನು ಅತಿ ಸುಲಭದಲ್ಲಿ ಇದರಲ್ಲಿ ಬೆಳಿಬೋದು. ಮೆಣಸಿನ ಗಿಡಗಳು ಕೂಡ ಹಾಕಿದ್ದೇವೆ, ಬೆಂಡೆಕಾಯಿ ಇದೆ, ಹರಿವೆ ಸೊಪ್ಪು ಇದೆ. ಇದು ಕೊಲೊಕೇಶಿಯಾ, ನಾವು ಚೇವು ಅಂತ ಹೇಳ್ತೇವೆ. ಸಲಾಡಿಗೂ ಉಪಯೋಗ ಮಾಡುವಂತಹ ಚೇವು, ಅದು ತುರಿಕೆ ಇಲ್ಲ, ಅದನ್ನು ಪತ್ರೊಡೆ ಮಾಡಲಿಕ್ಕೆ ಅದಕ್ಕೆ ಕೂಡ ಉಪಯೋಗ ಮಾಡ್ತೇವೆ. ಹಾಗೆ ಎಲ್ಲ ರೀತಿಯ ಬೇರೆ ಬೇರೆ ನಮಗೆ ಯಾವುದು ಇಷ್ಟ ಇದೆ ಅಂಥ ತರಕಾರಿಗಳನ್ನು ನಾವು ಆಯ್ಕೆ ಮಾಡಿ ಆಯ್ದು ಅಲ್ಲಲ್ಲಿ ಬೇಕಾದಾಗೆ ಬೆಳೆಸಿಕೊಳ್ಬೋದು. ಕೊಯ್ಯುವುದಕ್ಕೆ ಮತ್ತು ಕಳೆ ತೆಗೆಯುವುದಕ್ಕೆ ಎಲ್ಲದಕ್ಕೂ ಸುಲಭವಾದ ವ್ಯವಸ್ಥೆ ಮಾಡಿದ್ದೇವೆ. ಹಾಗೆ ಇದಕ್ಕೆ ಟ್ರ್ಯಾಪುಗಳನ್ನು ಕೂಡ, ಫ್ರೂಟ್ ಫ್ಲೈ ಟ್ರ್ಯಾಪ್ಗಳನ್ನು ಹಾಕ್ತೇವೆ. ಇಲ್ಲಾಂದರೆ ಕೆಲವೊಂದು ಸಾರಿ ಅದನ್ನು ತೂತು ಮಾಡಿ ಅದರಲ್ಲಿ ಮೊಟ್ಟೆ ಇಟ್ಟು ಅದನ್ನು ಹಾಳು ಮಾಡ್ತದೆ ಈ ಫ್ರೂಟ್ ಫ್ಲೈಗಳು. ಅದಕ್ಕೆ ಕೂಡ ಟ್ರ್ಯಾಪ್ ಆಗುವ ಯಾವುದೇ ಕ್ರಿಮಿನಾಶಕ ಇಲ್ಲಿ ನಾವು ಸಿಂಪಡಣೆ ಮಾಡೋದಿಲ್ಲ, ಅಥವಾ ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಇದಕ್ಕೆ ಬಳಕೆ ಮಾಡೋದಿಲ್ಲ. ಗೋಕೃಪಾಮೃತವನ್ನು ನಾವು ಇದಕ್ಕೆ 15 ದಿವಸಕ್ಕೊಂದು ಸಾರಿ ಇದಕ್ಕೆ ಹಾಕ್ತೇವೆ. ಬಿಟ್ಟರೆ ಬೇರೆ ಯಾವುದೇ ಇದು ಮೈಕ್ರೋ ನ್ಯೂಟ್ರಿಯೆಂಟ್ಸನ್ನು ಸ್ವಲ್ಪದ ಮಟ್ಟಿಗೆ ಡಾಕ್ಟರ್ ನೀಮ್ ಅಂತ ಏನು ಬರ್ತದೆ ಅದನ್ನು ಸ್ವಲ್ಪ ಈ ಕ್ರಿಮಿಗಳು ಜಾಸ್ತಿ ಅಟ್ಯಾಕ್ ಮಾಡೋದಕ್ಕೆ ಅದನ್ನು ಉಪಯೋಗ ಮಾಡ್ತೇವೆ. ಹಾಗಾಗಿ ಸಂಪೂರ್ಣ ವಿಷಮುಕ್ತವಾದ ತರಕಾರಿಗಳನ್ನು ನಮ್ಮ ಮನೆ ಅಂಗಳದಲ್ಲಿ, ನಮ್ಮ ಟೆರೆಸ್ನಲ್ಲಿ ನಾವು ಬೆಳೆಸ್ಕೊಳ್ಬೋದು. ಇದಕ್ಕೆ ಸಂಪೂರ್ಣ ಸಹಕಾರವನ್ನು ಅವರು ಕೊಡ್ತಾರೆ. ಮೂಲ ವಸ್ತುಗಳನ್ನು ನಾವು ಅವರಿಗೆ ಒದಗಿಸಿದರೆ ಆಯಿತು. ಲೇಬರ್ ಅವರೇ ಬರ್ತಾರೆ, 4 ಜನ ಅವರೇ ಬಂದು, 4 ಅಥವಾ 5 ಜನ ಬಂದು ಅವರೇ ಎಲ್ಲವನ್ನು ತಯಾರಿಸಿ ರೆಡಿ ಮಾಡಿ ನಮಗೆ ಬೇಕಾದಾಗೆ ಮಾಡಿ ಕೊಡ್ತಾರೆ. ಒಂದು ಸಾರಿ ಒಂದು ಕಡೆ ಮಾಡಿದರೆ ಇದನ್ನು ಬಹುಶಃ ರಿಪ್ಲಿಕೇಟ್ ಮಾಡಲಿಕ್ಕಂತೂ ಏನು ಕಷ್ಟ ಇಲ್ಲ ಅಂತ ಅನ್ನಿಸ್ತದೆ. ಭಾಳ ಸುಲಭ ವ್ಯವಸ್ಥೆ ಇದು, ಎಲ್ಲರೂ ಮಾಡಬಹುದಾದಂಥದ್ದು. ಮತ್ತು ಇದಕ್ಕೆ ವಿಶೇಷವಾದ ಸಹಕಾರ ನಮ್ಮ ಪುತ್ತೂರಿನ ಹರಿಕೃಷ್ಣ ಕಾಮತ್ ಮತ್ತು ಅವರ ಬಳಗದವರು ಭಾಳ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಒಂದು ಬರುವುದೇ ಒಂದು ಸಂತೋಷ ಅಂತ ಅನ್ನಿಸ್ತದೆ.
ಒಂದೇ ಕ್ವಶನ್, ಈಗ ಎಷ್ಟು ಬೀಳ್ತದೆ ಅಂತ ಕಾಸ್ಟ್ ಈಗ ಅಂದರೆ ಇದನ್ನು
ಕಾಸ್ಟ್ ಅಂದರೆ ಈಗ ಮೂಲ ವಸ್ತುಗಳು ನಮ್ಮ ಹತ್ರ ಇದ್ದರೆ ಅದಕ್ಕೆ ಬರೀ ಲೇಬರ್ ಅವರು, ಲೇಬರಿಗೆ 1,000 ರೂಪಾಯಿಗೆ ಅವರು ಒಬ್ಬರಿಗೆ 1,000 ರೂಪಾಯಿಗೆ ಚಾರ್ಜ್ ಮಾಡ್ತಾರೆ. ಅಂದರೆ ಸಮತಟ್ಟಾದ ಜಾಗ ಇದ್ದರೆ ನಿಮಗೆ ಕಡಿಮೆ ಲೇಬರ್ ಬೀಳ್ತದೆ. ಸ್ವಲ್ಪ ಎತ್ತರ ತಗ್ಗಿದ್ದರೆ ಇದನ್ನು ಪ್ರಿಪ್ರೇಷನ್ ಮಾಡಲಿಕ್ಕೆ ಖರ್ಚು ಜಾಸ್ತಿ ಬೀಳ್ತದೆ. ಸಾಧಾರಣ ಒಂದು 20-25 ಸಾವಿರ ರೂಪಾಯಿ, 30,000 ರೂಪಾಯಿ ಅಂದಾಜಲ್ಲಿ ನಾವು ಇದನ್ನು ನಮ್ಮಲ್ಲಿ ಕಚ್ಚಾ ವಸ್ತುಗಳು ಇದ್ದರೆ ಸುಲಭದಲ್ಲಿ ಮಾಡಬಹುದು.
ಕಚ್ಚಾ ಈಗ ನಿಮಗೆ ಸಾಧಾರಣ ಅಂದರೆ ಕಚ್ಚಾ ವಸ್ತುಗಳು ಇಲ್ದಿದ್ರೆ ಒಂದು ಎಸ್ಟಿಮೇಷನ್ ಸಾಧಾರಣ.
ಅಂದರೆ ನನಗೆ ಲೇಬರ್ ಇದಕ್ಕೆ ಸಾಧಾರಣ 10-18 ಸಾವಿರ ರೂಪಾಯಿ ನನಗೆ ಲೇಬರ್ ಖರ್ಚಾಯಿತು.
ಹ್ಞೂ
ಮತ್ತು ಉಳಿದಿದ್ದು ಕಂಬಗಳು ನನ್ನ ಹತ್ರ ಬೇಕಾದಷ್ಟು ಕಾಂಕ್ರೀಟ್ ಕಂಬಗಳು ಇಲ್ಲೇ ಇತ್ತು.
ಹ್ಞೂ
ಮತ್ತು ಬಲೆದ್ದೇನು ದೊಡ್ಡ ಖರ್ಚಾಗೋದಿಲ್ಲ, ಈ ಸ್ಟ್ರಿಂಗ್ ಎಲ್ಲ ಜಾಸ್ತಿ ಖರ್ಚಾಗೋದಿಲ್ಲ.
ಹ್ಞೂ
ಈ ಪೈಪುಗಳು ಕೂಡ ನನ್ನಲ್ಲಿ ಇದ್ದವು. ಇದನ್ನು ಇನ್ನೂ ಕಡಿಮೆ ವೆಚ್ಚ ಮಾಡಬೇಕು ಅಂತ ಹೇಳಿದರೆ ನಾವು ಮರದ ಕಂಬ ಹಾಕಿ, ಅಲ್ಲ ಅಡಿಕೆ ಕಂಬ ಹಾಕಿ ಅದರಲ್ಲಿ ಕೂಡ ನಾವು ಚಪ್ಪರ ಮಾಡಿ ಮಾಡಲಿಕ್ಕಾಗ್ತದೆ.
ಹ್ಞೂ
ಆದರೆ ಅದು ಬೇಗ ಹಾಳಾಗೋದ್ರಿಂದ ಈ ಥರ ಮಾಡಿಕೊಂಡ್ರೆ ನಮಗೆ ಎಷ್ಟು ವರ್ಷ ಆದರೂ ಮತ್ತೆ ಈ ಇನ್ಫ್ರಾಸ್ಟ್ರಕ್ಚರಿಗೆ ಮತ್ತೆ ಕೈಯಾಗ ದುಡ್ಡು ಹಾಕಲಿಕ್ಕಿಲ್ಲ.
ಅಲ್ಲ, ಈ ಕಂಬಕ್ಕೆ ಸಾಧಾರಣ ನಾವೀಗ ಪರ್ಚೇಸ್ ಮಾಡೋದಾದರೆ ಎಷ್ಟಿರ್ತದೆ ಒಂದು ಕಂಬಕ್ಕೆ ಸಾಧಾರಣ?
ಕಂಬಕ್ಕೆ ನಾನು ಪರ್ಚೇಸ್ ಮಾಡುವಾಗ ಇದಕ್ಕೆ 300-320 ರೂಪಾಯಿ ಇದ್ದದ್ದು, ಈಗ ಸ್ವಲ್ಪ ಜಾಸ್ತಿ ಆಗಿರ್ಬೋದು.
ಈಗ
ಆದರೆ ಇದು ಆದರೆ ಪರ್ಮನೆಂಟ್ ಅಂತ. ಇದನ್ನು ಮತ್ತೆ ನೀವು ಒಂದು ಸಾರಿ ಮಾಡಿದರೆ ಮತ್ತೆ ನೀವು ಪ್ರತಿ ವರ್ಷ ಇದರಲ್ಲಿ ಮೇಂಟೆನೆನ್ಸ್ ಇರುವುದಿಲ್ಲ.
ಹ್ಞೂ.
ಒಂದು ಸಾರಿ ತರಕಾರಿ ಆದ ಮೇಲೆ ಅದನ್ನು ತೆಗೆಯೋದು, ಅದಕ್ಕೆ ಬೇರೆ ಸ್ವಲ್ಪ ಸುಡುಮಣ್ಣು ಹಾಕೋದು, ಮತ್ತು ಹೊಸ ಬೇರೆ ತರಕಾರಿಗಳನ್ನು ನಾವು ಮಾಡ್ಕೊಳ್ಬೋದು. ಇದೆಲ್ಲ ಸಿಂಪಲ್ ಜುಗಾಡಿದು. ಇದು ನಿಮಗೆ ಒಂದು ಇದಕ್ಕೆ ಹಗ್ಗ, ಇದೆಲ್ಲ ಹುರಿ ಹಗ್ಗ, ಹುರಿ ಹಗ್ಗವನ್ನು ಕಟ್ಟಿದರೆ ಆಯಿತು. ಇದು ಇದರ ಮೇಲೆ ಹೋಗಿ ಸ್ಪ್ರೆಡ್ ಆಗ್ತದೆ. ಸ್ವಲ್ಪ ದಿನದಲ್ಲಿ ಇದು ಫುಲ್ ಕವರ್ ಆಗ್ತದೆ, ಮೇಲೆ ಟೋಟಲ್ ಕವರ್ ಆಗ್ತದೆ. ಸ್ವಲ್ಪ ಗಾಳಿ ಬೆಳಕು ಬೇಕಾದಷ್ಟು ಇದ್ದರೆ ಆಯಿತು. ಇದನ್ನು ಮನೆ ಟೆರೆಸ್ನಲ್ಲಿ ಇನ್ನೂ ಸುಲಭದಲ್ಲಿ ಮಾಡಲಿಕ್ಕೆ ಸಾಧ್ಯತೆ ಉಂಟು. ಟೆರೆಸ್ garden ಥರ ಮಾಡಿ ನಮಗೆ ಬೇಕಾದ ತರಕಾರಿಗಳನ್ನು ಕೂಡ ಬೆಳೆಸಲಿಕ್ಕೆ ಸಾಧ್ಯ ಉಂಟು. ಅಂದರೆ ಖರ್ಚು ಒಂದು ಪ್ರದೇಶದಿಂದ ಒಂದು ಪ್ರದೇಶಕ್ಕೆ, ಒಬ್ಬರ ತೋಟದಿಂದ ಇನ್ನೊಬ್ಬರ ತೋಟಕ್ಕೆ ಸ್ವಲ್ಪ ವ್ಯತ್ಯಾಸಗಳಾಗ್ಬೋದು. ಬಟ್ ಸಮತಟ್ಟಾದ ಜಾಗ ಇದ್ದರೆ, ಯಾವುದೇ ಬೇರೆ ಮೇಂಟೆನೆನ್ಸ್ ಇಲ್ಲದಿದ್ದರೆ ಕಡಿಮೆ ಖರ್ಚಿನಲ್ಲಿ ಮಾಡಲಿಕ್ಕೆ ಸಾಧ್ಯತೆ ಉಂಟು.